ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಈ ವಾರ ಒಂದು ಸಖತ್ ಶಾಕಿಂಗ್ ಪ್ರೋಮೋ ಅಪ್ಡೇಟ್ ಬಂದಿದೆ. ನೋಡಿದ ಪ್ರತಿಯೊಬ್ಬರಿಗೂ ಒಂದು ಕ್ಷಣ ಇದು ನಿಜನಾ ಅನ್ನೋ ಫೀಲಿಂಗ್ ಬಂದೇ ಬರುತ್ತೆ. ಏನಪ್ಪ ವಿಷಯ ಅಂದರೆ, ಈ ವಾರ ಡಬಲ್ ಎಲಿಮಿನೇಷನ್ ಅನ್ನು ಟ್ಯಾಗ್ ಹಾಕಿ ಸಿಕ್ಕಾಪಟ್ಟೆ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಪ್ರೋಮೋ ನೋಡಿದರೆ ಒಂದೇ ಮಾತು ಕ್ಲಿಯರ್, ಹೋಗೋದು ಒಬ್ಬರಲ್ಲ. ಬಾಟಮ್ನಲ್ಲಿ ಮೂವರು ಕಂಟೆಸ್ಟೆಂಟ್ ರಜತ್, ಧ್ರುವಂತ್ ಮತ್ತು ರಕ್ಷಿತಾ ಶೆಟ್ಟಿ. ಇಲ್ಲಿ ಟ್ವಿಸ್ಟ್ ಏನಪ್ಪಾ ಅಂದರೆ, ರಜತ್ ಅನ್ನ ಮೊದಲು ಸೇಫ್ ಮಾಡಿದ್ದಾರೆ. ರಜತ್ "you are A safe" ಅನ್ನೋ ಮಾತು ಕೇಳಿದಾಗ ಅಲ್ಲಿದ್ದ ಎಲ್ಲರ ಮುಖದಲ್ಲೂ ಶಾಕ್. ಅದಾದ್ಮೇಲೆ ಉಳಿದ ಇಬ್ಬರು ಧ್ರುವಂತ್ ಮತ್ತು ರಕ್ಷಿತಾ ಶೆಟ್ಟಿ. ಇಲ್ಲಿ ರಕ್ಷಿತಾ ಶೆಟ್ಟಿ ಅವರ ರಿಯಾಕ್ಷನ್ ನೋಡಿದ್ರೆ ಒಂದು ಮಾತು ಅರ್ಥ ಆಗುತ್ತೆ, ಹೋಗ್ಬೇಕಂದ್ರೆ ಹೇಳೋದು ಈಸಿ, ಆದರೆ ಹೋಗೋ ಸಮಯ ಬಂದಾಗ ಅದು ಎಷ್ಟು ಕಷ್ಟ ಅಂತ. ಅವರ ಮುಖದಲ್ಲೂ ಮಾತಲ್ಲೂ ಆ ನೋವು ಸ್ಪಷ್ಟವಾಗಿ ಕಾಣಿಸ್ತಿತ್ತು. ಇಲ್ಲೇ ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್, ಈ ವಾರ ವೋಟಿಂಗ್ ಲೈನ್ ಓಪನ್ ಇರಲಿಲ್ಲ. ಅಂದರೆ ಇದು ನಿಜವಾದ ಎಲಿಮಿನೇಷನ್ ಅಲ್ಲ ಅನ್ನೋ ಡೌಟ್ ಎಲ್ಲರಿಗೂ ಬರುತ್ತೆ. ಅದೇ ಕಾರಣಕ್ಕೆ ಇದು ಒಂದು ಪ್ರ್ಯಾಂಕ್ ಎವಿಕ್ಷನ್ ಅಥವಾ ಸೀಕ್ರೆಟ್ ರೂಮ್ ಟ್ವಿಸ್ಟ್ ಇರಬಹುದು ಅನ್ನೋ ಚರ್ಚೆ ಜೋರಾಗಿದೆ. ಯಾಕಂದ್ರೆ ನಿಜವಾಗಿಯೂ ಎಲಿಮಿನೇಷನ್ ಆಗಿದ್ರೆ ಇಷ್ಟು ಡ್ರಾಮ್ಯಾಟಿಕ್ ಸೆಟಪ್ ಇರೋದಿಲ್ಲ. ಇಲ್ಲಿ ಸ್ಟ್ರಾಟಜಿ ಸ್ಪಷ್ಟ, ಮನೆ ಒಳಗೆ ಇರುವ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳಿಗೆ ಒಂದು ಮೆಂಟಲ್ ಶಾಕ್ ಕೊಡೋದು. ರಕ್ಷಿತಾ ಶೆಟ್ಟಿ ಅಂದರೆ ಫ್ಯಾನ್ ಬೇಸ್, ಟಾಸ್ಕ್ ಪರ್ಫಾರ್ಮೆನ್ಸ್, ಮನೆ ಒಳಗಿನ ಆಕ್ಟಿವಿಟಿ ಎಲ್ಲದರಲ್ಲೂ ಸ್ಟ್ರಾಂಗ್. ಅಂತಹ ಸ್ಪರ್ಧಿಯ ಹೊರಗೆ ಹೋಗ್ತಾರೆ ಅನ್ನೋ ಫೀಲಿಂಗ್ ಬಂದಾಗ ಮನೆಯೊಳಗೆ ಉಳಿದಿರೋವರೆಗೆ ನಾನು ಕೂಡ ಸೇಫ್ ಅಲ್ಲೋ ಅನ್ನೋ ಭಯ. ಅದೇ ಬಿಗ್ ಬಾಸ್ ಗೇಮ್. ಇನ್ನು ಧ್ರುವಂತ್ ವಿಷಯಕ್ಕೆ ಬರೋದಾದರೆ, ಅವರು ತುಂಬ ಅಬ್ಸರ್ವ್ ಮಾಡುವ ಕ್ಯಾರೆಕ್ಟರ್. ಸೀಕ್ರೆಟ್ ರೂಮ್ಗೆ ಹೋದರೆ ಮನೆಯೊಳಗಿನ ಪ್ರತಿಯೊಂದು ಮೂಮೆಂಟ್, ಪ್ರತಿಯೊಬ್ಬರ ಮಾತು ಎಲ್ಲವನ್ನ ನೋಟ್ ಮಾಡ್ತಾರೆ. ರಕ್ಷಿತಾ ಶೆಟ್ಟಿ ಮತ್ತೊಂದು ಟೈಪ್, ಮನಸ್ಸಿನಲ್ಲಿ ಏನು ಇಟ್ಟುಕೊಳ್ಳೋದಿಲ್ಲ, ಸತ್ಯ ಇದ್ದರೆ ಫೇಸ್ ಮೇಲೆ ಹೇಳ್ತಾರೆ. ಈ ಇಬ್ಬರು ಸೀಕ್ರೆಟ್ ರೂಮ್ನಲ್ಲಿ ಇದ್ದಾರೆ. ರಿಟರ್ನ್ ಆದಮೇಲೆ ಗೇಮ್ ಸಂಪೂರ್ಣ ಬದಲಾಗೋ ಚಾನ್ಸ್ ಇದೆ. ಯಾರು ಯಾರ ಬಗ್ಗೆ ಏನು ಮಾತಾಡ್ತಿದ್ದಾರೆ, ಯಾರು ನಿಜ, ಯಾರು ಫೇಕ್ ಎಲ್ಲವೂ ಹೊರಗೆ ಬರಬಹುದು. ಇದರಿಂದ ಮುಂದಿನ ವಾರ ಫೈಟ್ಸ್, ಗ್ರೂಪಿಸಮ್, ಸ್ಟ್ರಾಟರ್ಜಿ ಎಲ್ಲವೂ ಡಿಫ್ರೆಂಟ್ ಲೆವೆಲ್ಗೆ ಹೋಗುತ್ತೆ. ಒಟ್ಟಿನಲ್ಲಿ ಹೇಳ್ಬೇಕಂತಂದರೆ ಇದು ಒಂದು ಸೂಪರ್ ಟ್ವಿಸ್ಟ್, ಶಾಕಿಂಗ್ ಕೂಡ ಹೌದು, ಇಂಟ್ರೆಸ್ಟಿಂಗ್ ಕೂಡ ಹೌದು. ನಿಮ್ಮ ಪ್ರಕಾರ ಇದು ನಿಜವಾದ ಎಲಿಮಿನೇಷನ್ ಅಥವಾ ಪಕ್ಕ ಸೀಕ್ರೆಟ್ ರೂಮ ಟ್ವಿಸ್ಟ್ ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.